ಮತ್ತಾಯ ಒಂದನೇ ಅಧ್ಯಾಯ ಇಪ್ಪತ್ತ್ಮೂರನೆಯ ವಾಕ್ಯ. ಇಮ್ಮಾನುವೇಲ್ ಎಂದರೆ ದೇವರು ನಮ್ಮೊಡನೆ ಇದ್ದಾರೆ ಎಂದು ಅರ್ಥ. ಪ್ರಿಯರೇ, ಈ ಲೋಕದಲ್ಲಿರುವಂತಹ ಎಲ್ಲ ಮನುಷ್ಯನ ಪ್ರೀತಿ ಕೂಡ ಕ್ಷಣಿಕವಾದದ್ದು. ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯ ನಮ್ಮನ್ನು ಬಿಟ್ಟು ಅಗಲಿ ಹೋಗ್ತಾರೆ. ಒಂದು ಕಷ್ಟ, ಸಂಕಟ, ನೋವು, ರೋಗಕ್ಕೆ ಒಳಗಾದಾಗ ಅನೇಕ ಮನುಷ್ಯರು ನಮ್ಮನ್ನ ದೂರ ತಳ್ಳುವವರಾಗಿದ್ದಾರೆ. ಈ ಒಂದು ಅನುಭವ ನಮ್ಮಲ್ಲಿ ಅನೇಕರಿಗೆ ಉಂಟಾಗಿದೆ. ಈ ಒಂದು ಪರಿಸ್ಥಿತಿಯಲ್ಲಿ ನಮ್ಮಲ್ಲಿ ಅನೇಕರು ಈ ಕ್ಷಣದಲ್ಲಿ ಇರಬಹುದು. ಆದರೆ ದೇವರು ಈ ವಚನದ ಮುಖಾಂತರ ನಮ್ಮೆಲ್ಲರಲ್ಲೂ ಕೂಡ ಭರವಸೆಯನ್ನು, ನಿರೀಕ್ಷೆಯನ್ನು ಉಂಟು ಮಾಡ್ತಾ ಇದ್ದಾರೆ. ನಾನು ನಿನ್ನೊಂದಿಗೆ ಇರುತ್ತೇನೆ ಎಂಬುದಾಗಿ. ಸೋತು ಹೋಗಿರುವ, ಯಾರು ನನ್ನನ್ನು ಪ್ರೀತಿಸ್ತಾ ಇಲ್ಲ ಎಂಬುದಾಗಿ ಕೊರಗುತ್ತಿರುವ ಎಲ್ಲರಿಗೂ ಈ ಒಂದು ವಾಗ್ದಾನ ಈ ಕ್ಷಣದಲ್ಲಿ ದೇವರು ನುಡಿತಾ ಇದ್ದಾರೆ. ದೇವರು ನಮ್ಮೊಂದಿಗೆ ಯಾವಾಗಲೂ ಇರುವವರಾಗಿದ್ದಾರೆ. ಎಂಥ ದುರವಸ್ಥೆಯಲ್ಲಿ ನಾವೀ ಸಮಯದಲ್ಲಿ ಇರಬಹುದು, ವಿಶ್ವಾಸಿಸೋಣ, ನಮ್ಮನ್ನ ದೇವರು ಕೈಬಿಟ್ಟಿಲ್ಲ, ನಮ್ಮನ್ನ ದೇವರು ತೊರೆದಿಲ್ಲ. ನಮ್ಮೊಂದಿಗೆ ಸದಾಕಾಲ ಇದ್ದು ನಮ್ಮನ್ನ ಬಲಪಡಿಸಲು, ನಮ್ಮನ್ನ ಪ್ರೀತಿಸಲು, ಮತ್ತೊಮ್ಮೆ ಅವರ ಪ್ರೀತಿಯನ್ನು, ಅನುಭವವನ್ನ ನಮಗೆ ಕೊಡಲು ನಮ್ಮ ಜೊತೆಯಲ್ಲೇ ಇದ್ದಾರೆ. ಈ ಪ್ರೀತಿಯಲ್ಲಿ ವಿಶ್ವಾಸವಿಟ್ಟು ಈ ಸಮಯದಲ್ಲಿ ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸೋಣ. ಮಾತ್ರವಲ್ಲ, ನಮ್ಮೊಂದಿಗೆ ಇರುವಂತಹ ಆ ದೇವರನ್ನ ನಾವು ಅನುಭವಿಸುವಂತೆ ಬೇಕಾದ ಶಕ್ತಿಗಾಗಿ ನಾವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ನೀವು ನಮ್ಮೊಂದಿಗೆ ಸದಾಕಾಲ ಇರುವವರಾಗಿದ್ದೀರಿ. ಆದರೆ ಅಪ್ಪ, ಇಂದು ಎಷ್ಟೋ ಜನರಿಗೆ ನೀವು ಜೊತೆಯಲ್ಲಿದ್ದೀರಿ ಎಂಬ ಅನುಭವ ಇಲ್ಲದೆ ಜೀವಿಸ್ತಾ ಇದ್ದಾರೆ ಅಪ್ಪ. ಅವರೆಲ್ಲರಿಗೂ ಈ ಕ್ಷಣದಲ್ಲಿ ನಿಮ್ಮ ಪ್ರೀತಿಯ ಅನುಭವ ಉಂಟಾಗಲಿ. ಯಾರೂ ಇಲ್ಲ ಎಂಬುದಾಗಿ ಕೊರಗುತ್ತಿರುವ ಪ್ರತಿಯೊಬ್ಬೊಬ್ಬರಿಗೂ ಕೂಡ ದೇವರು ನನ್ನೊಂದಿಗೆ ಇದ್ದಾರೆ ಎಂಬ ಈ ವಾಕ್ಯದ ಅನುಭವ ಕಾರ್ಯರೂಪಕ್ಕೆ ಬರುವಂತೆ ಆಗಲಿ ಎಂಬುದಾಗಿ ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಒಳ್ಳೆಯ ತಂದೆಯೇ, ಅಮೇನ್.